ಸ್ನೇಹಿತರೆ ಈ ವಿಡಿಯೋದಲ್ಲಿ ನಿಮಗೆ ತ್ರೀ ಥೌಸಂಡ್ ಇಂಗ್ಲಿಷ್ ವರ್ಡ್ಸ್ ಅಂದ್ರೆ ಮೂರು ಸಾವಿರ ಇಂಗ್ಲಿಷ್ ಪದಗಳನ್ನು ಹೇಗೆ ಉಚ್ಚಾರಣೆ ಮಾಡುದು ಈ ಮೂರು ಸಾವಿರ ಇಂಗ್ಲಿಷ್ ಪದಗಳನ್ನು ನೀವು ಹೇಳಕ್ಕೆ ನಿಮಗೆ ಗೊತ್ತಾದರೂ ಸಾಕು ನಿಮಗೆ ಈಸಿಯಾಗಿ ಪ್ರೊನೌನ್ಸಿಯೇಷನ್ ಇರುತ್ತೆ ಸಾಮಾನ್ಯವಾಗಿ ಇದೇ ಪದಗಳನ್ನು ಜಾಸ್ತಿ ಯೂಸ್ ಮಾಡುದು ಇಂಗ್ಲೀಷ್ ಓಕೆ ಸೊ ಮೂರು ಸಾವಿರ ಪದಗಳು ನೀವು ಕರೆಕ್ಟ್ ಆಗಿ ಹೇಳಕ್ ಬಂತು ಅಂತ ಹೇಳಿದ್ರೆ ನಿಮ್ಗೆ ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ತುಂಬಾ ಈಸಿ ಆಗುತ್ತೆ ಓಕೆ ಸೊ ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮೂರು ಸಾವಿರ ಪದಗಳು ಒಂದೇ ವಿಡಿಯೋದಲ್ಲಿ ಆಗುದಿಲ್ಲ ಮೂರು ಸಾವಿರ ಪದಗಳಲ್ಲಿ ಬರುವಂತಹ ಓಕೆ ವಾಗಿಂತ ಮುಂಚೆ ಒಂದು ವಿಡಿಯೋ ಮಾಡಿದೀನಿ ಡಿಸ್ಕ್ರಿಪ್ಷನ್ ಇರುತ್ತೆ ಅದರಲ್ಲಿ ಒಂದು ಮೂವತ್ತು ಪದಗಳನ್ನು ಡಿಸ್ಕಸ್ ಮಾಡಿದೀವಿ ಈ ವಿಡಿಯೋದಲ್ಲಿ ಸಹ ಒಂದು ಮೂವತ್ತು ಪದಗಳನ್ನು ಡಿಸ್ಕಸ್ ಮಾಡೋಣ ಓಕೆ ಸೊ ಅದರ ಉಚ್ಚಾರಣೆ ಏನು ಮೀನಿಂಗ್ ಏನು ಆಮೇಲೆ ಅದರ ಸರಿಯಾದ ಉಚಾರಣೆ ಐಪಿಎ ಐ ಪಿ ಹೇಳ್ತೀನಿ ಈ ಮೊದಲೇ ನಿಮಗೆ ಗೊತ್ತಿದ್ರೆ ಒಳ್ಳೇದು ಇಲ್ಲ ಅಂದ್ರೆ ಏನು ಅಂತ ನಾನು ಹೇಳ್ತೀನಿ ಓಕೆ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲಿಗೆ ಹೊಸರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಬಿಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಐ ಆಮ್ ಹಿಯರ್ ಟು ಟೀ ಇಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋನ ದಯವಿಟ್ಟು ಕೊನೆ ತಕ್ಕ ನೋಡಿ ಯಾಕಂದರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ವಿಡಿಯೋ ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಹೇಳಕ್ಕೆ ಹೇಳೋಕಾಯಿತು ಅಂತ ಹೇಳಿದ್ರೆ ಯು ಆರ್ ಫ್ಲೂಯೆಂಟ್ ಇನ್ ಇಂಗ್ಲೀಷ್ ಓಕೆ ಸೊ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ ಈಗಲೇ ಆ್ಯಂಡ್ ನಿಮ್ಗೆ ಇಷ್ಟವಾದರೆ ಹಾಗೆಯೇ ಈ ವಿಡಿಯೋನ

ಬೇರೆ ವರ್ಡ್ಸ್ ನೋಡೋಣ ಓಕೆ ಸೊ ಇವತ್ತು ನೋಡೋಣ ಹೇಳಿದ್ರೆ ಮೂವತ್ತು ವರ್ಡ್ಸ್ ಈಗ ಈ ಪದ ಇದೆ ಈ ಪದ ನಾ ಹೇಳ್ಬೋದು ಅಂತ ಹೇಳಿದ್ರೆ ಅಕ್ರಾಸ್ ಸರಿ ಅದರ ಪ್ರೊನೌನ್ಸಿಯೇಷನ್ ಏನು ಅಕ್ರಾಸ್ ಸೊ ಇಲ್ಲಿ ಎ ಇದೆ ಇಲ್ಲಿ ಕ್ರಾಸ್ ಸೊ ಎ ಅಂತ ಇದೆ ಬಟ್ ಎ ಅನ್ನೋದನ್ನ ನಾವು ಎ ಅಂತ ಹೇಳಬಾರ್ದು ಆ ಅಂತ ಹೇಳಬಾರ್ದು ಇಲ್ಲಿ ಅ ಅಂತ ಹೇಳಬೇಕು ಅ ಅಂತ ಹೇಳಬೇಕು ಅಂತ ಹೇಳೋದಾದ್ರೆ ನಿಮಗೆ ನೀವು ಐಪಿಎ ಪ್ರೊನೌನ್ಸಿಯೇಷನ್ ನೋಡಿದ್ರೆ ನಿಮಗೆ ಇಲ್ಲಿ ಅ ಅಂತ ಇರುತ್ತೆ ಸೊ ಈ ತರ ಸಿಂಬಲ್ ಬಂತು ಅಂದ್ರೆ ಅದನ್ನ ಅ ಅಂತ ಹೇಳಬೇಕು ಈ ಐ ಪಿ ನೀವು ಕಲಿಬೇಕು ಓಕೆ ಸೊ ಕಷ್ಟ ಇದೆ ಬಟ್ ಐ ಪಿ ಕಲಿಕ್ಕಿಂತ ಮುಂಚೆ ನಿಮಗೆ ಎಲ್ಲ ನೋಡಿದ್ರು ನಾವು ಐ ಪಿ ಹೋಗಬೇಕು ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ ಐಪಿ ಪಿ ಓಕೆ ಸೊ ಇದ್ರ ಮೀನಿಂಗ್ ನಾನು ಕೊನೆಗೆ ಹೇಳ್ತೀನಿ ಫಸ್ಟ್ ನಾವು ವರ್ಡ್ಸ್ ಮಾತ್ರ ಪ್ರೊನೌನ್ಸ್ ಮಾಡೋದು ಕಲಿಯೋಣ ಅ ಕ್ರಾಸ್ ಅ ಕ್ರಾಸ್ ಅ ಕ್ರಾಸ್ ಇದೇನಿದು ಆಕ್ಟ್ ಸೊ ಇಲ್ಲಿ ಆ ಒಂದು ಬಂದಿದೆ ಆ ಅಂತ ಬಂದಿದೆ ಅದು ಯಾಕೆ ಗೊತ್ತಾಗುತ್ತೆ ನಿಮಗೆ ಐಪಿ ಪಿ ಗೊತ್ತಾಗುತ್ತೆ ಓಕೆ ಆಕ್ಟ್ ನೆಕ್ಸ್ಟ್ ನೋಡಿ ಸೇಮ್ ಆಕ್ಷನ್ ಸೊ ಟಿ ಐ ಓ ಎನ್ ಟಿ ಐ ಓ ಎನ್ ಬಂತು ಅಂದ್ರೆ ಎಲ್ಲ ಕಡೆ ನೀವು ಶನ್ ಅಂತಾನೆ ಹೇಳಬೇಕು ಇಕ್ಕೆ ತೆರೆನು ಆಕ್ ಸೊ ಆಕ್ ಅಂತ ಹೇಳ್ತಾರೆ ನಿಮಗೆ ವೋನಿಕ್ಸ್ ಟು ಬ್ಲೆಂಡಿಂಗ್ ಅಂತ ಕುತ್ತೆ ಸೊ ಆಕ್ಷನ್ ರೈಟ್ ಸೇ ಇದು ಉಚರನೆ ಇದು ಆಕ್ಷನ್ ಇದರ ಫೋನಿಕ್ಸ್ ಏರೋ ಪೊಲಿಟಿಕ್ಸ್ ಏರೋ ಆಕ್ಷನ್ ಸೊ ಇದರ ಹೆಪ್ಂತು ಅಂದ್ರೆ ಅದನ ಶಾ ಅಂತ ಹೇಳಿ ಓಕೆ ನೌ ಆಕ್ಟಿವ್ ಆಕ್ಟಿವ್ ತಹ ಇದು ಆ ಫಸ್ಟ್ ಹೇಳಿದಕ್ಕೆ ಆಮೇಲೆ ಕ ಕೆಳಗೆ ಡೆಟ್ಕಿ ಕೆಳಗೆ ಟಾಂಗ್ ಇಟ್ಕೊಡಿ ಆಕ್ಟಿವ್ ಆಕ್ಟಿವ್ ಇವಳ ಕಾಮನ್ ವರ್ಡ್ಸ್ ಆಕ್ಚುಲಿ ಓಕೆ ನೆಕ್ಸ್ಟ್ ನೋಡಿ ಆಕ್ ಟಿ ವಿಸ್ಟ್ ಆಕ್ಟಿವಿಸ್ಟ್ ಆಕ್ಟಿವಿಸ್ಟ್ ಇದಕ್ಕೆ ನಾವು ಸಿಲಬಲ್ ಅಂತ ಹೇಳ್ತೀವಿ ಸಿಲಬಲ್ ಅಂದ್ರೆ ಆ ಒಂದೊಂದು ಸ್ವರ ಇರುವಂತಹ ಒಂದೊಂದು ಅಕ್ಷರ ಸಮೂಹ ಅಂದ್ರೆ ಇಲ್ಲಿ ಆ ಅನ್ನೋದೇ ಒಂದು ಸ್ವರ ಬಟ್ ಇಲ್ಲಿ ನಾವು ಗೆ ಸಿಲಬಲ್ ಅಂತ ಹೇಳ್ತೀವಿ ಆಕ್ ಆಮೇಲೆ ಟಿ ವೈಸ್ಟ್ ಅಂದ್ರೆ ನಾನು ಕನ್ನಡದಲ್ಲಿ ಈ ತರ ಬಂದಿಲ್ಲ ಇದನ್ನು ನೀವು ಸಿಲಬಲ್ ಅಂತ ತಗೊಳ್ಳಿ ಆಕ್ಟಿವಿಸ್ಟ್ ಆಕ್ಟಿ ಬೆಸ್ಟ್ ಓಕೆ ಹಾಗೆ ಆಕ್ಟಿ ವೈ ಟಿ ಸೊ ಇದನ್ನ ಹೇಗೆ ಪ್ರೊನೌನ್ಸ್ ಮಾಡ್ತೀವಿ ಆಕ್ಟಿವಿಟಿ ನೆಕ್ಸ್ಟ್ ವರ್ಡ್ ನೋಡಿ ಇದು ಎಲ್ಲರಿಗೂ ಗೊತ್ತು ಆಕ್ಟರ್ ನಟ ಆಕ್ಟರ್ ನೆಕ್ಸ್ಟ್ ನೋಡಿ ಆಕ್ಟ್ರೆಸ್ ನಟ ಆಕ್ಟರ್ ನಟಿ ಆಕ್ಟ್ರೆಸ್ ಹಾಗೆ ಇದು ಉತ್ತರ ನೋಡಿ ಆಕ್ಟ್ರೆಸ್ ಇದು ಐತಿ ಆಕ್ಟ್ರೆಸ್ ಯಾಕೆ ಅಂದ್ರೆ ಏನು ನಿಮಗೆ ಡಿಕ್ಷನರಿ ಈ ಪದ ನೋಡಿದ್ರೆ ನಿಮಗೆ ಕೆಳಗಡೆ ಈ ಪದದ ಉಚ್ಚಾರಣೆ ಕೊಟ್ಟಿರ್ತಾರೆ ಅದನ್ನ ಕಲಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಇದೆ ಅದನ್ನ ಆದ್ರೆ ಕಲಿತ್ರೆ ನಿಮ್ಗೆ ಒಳ್ಳೆಯದು ಅದ್ರ ವಿಡಿಯೋ ಮಾಡಿದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತದೆ ಓಕೆ ಇದು ಆಕ್ಚುವಲ್ ಆಕ್ಚುವಲ್ ಟಿ ತುಂಬಾ ಕಡೆ ನಿಮಗೆ ಚಾಂತ್ ಆಗುತ್ತೆ ಈ ಯೂಟ್ಯೂಬ್ ಕಳಿಸ ಅಂತ ಆಗುತ್ತೆ ಅದು ಸ್ಪೆಲಿಂಗ್ ರೂಲ್ ನಾನು ಹಾಕಿದೀನಿ ವಿಡಿಯೋ ನಿಮಗೆ ಸಿಗಬಹುದು ಸೊ ಇದನ್ನ ಹೇಳಬೇಕು ಆಕ್ಚುಯಲ್ ರೈಟ್ ಈ ಎಷ್ಟು ವರ್ಡ್ಸ್ ನೋಡಿದ್ವಿ ನಾವು ಒಂಬತ್ತು ಅಕ್ರಾಸ್ ಆಕ್ಟ್ ಆಕ್ಷನ್ ಆಕ್ಟಿವ್ ಆಕ್ಟಿವಿಸ್ಟ್ ಆಕ್ಟಿವಿಟಿ ಆಕ್ಟರ್ ಆಕ್ಟ್ರಸ್ ಆಕ್ಚುಯಲ್ ಈಗ ನೆಕ್ಸ್ಟ್ ನಾವು ನೆಕ್ಸ್ಟ್ ವಿಡಿಯೋ ನೋಡೋಣ ಸಾರಿ ನೆಕ್ಸ್ಟ್ ಸ್ಲೈಡ್ ನೋಡೋಣ ನೆಕ್ಸ್ಟ್ ಪದ ಓಕೆ ನೆಕ್ಸ್ಟ್ ಪದ ಯಾವುದು ನೆಕ್ಸ್ಟ್ ಪದ ನೋಡಿ ಆಕ್ಚುಯಲಿ ಆಕ್ಚುಯಲಿ ಆಕ್ಚುಲಿ ಸೊ ಇಲ್ಲಿ ಆ ಅಂತ ಹೇಳೋದು ನಾನು ಕೆಲವು ಸಲ ವಾ ಅಂತ ಹೇಳೋದು ಆಕ್ಚುಲಿ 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 ಅಂತಾನೂ ಹೇಳೋ ಅವಶ್ಯಕತೆ ಇಲ್ಲ ಆಕ್ಚುಲಿ ಹಾಗಿದು ಆಡ್ ಎಡಿ ಬಂದ್ರೆ ಆಡ್ ಎಡಿ ಡಿ ಬಂದ್ರು ಸಹ ಆಡ್ ಆಗುತ್ತೆ ಇಲ್ಲಿ ಅಡಾಪ್ಟ್ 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 ಆಡ್ ನೋಡಿ ಅಂತ ಹೇಳಿದ್ರೆ ಡಬಲ್ ಡಿ ಬಂದ್ರು ಆಡ್ ಅಂತಾನೆ ಹೇಳಬೇಕು ಸಿಂಗಲ್ ಡಿ ಬಂದ್ರು ಆಡ್ ಅಂತಾನೆ ಹೇಳಬೇಕು ಅಂದ್ರೆ ಸಿಂಗಲ್ ಡಿ ಆಡ್ ಅಂದ್ರೆ ಇದು ಶಾರ್ಟ್ ಫಾರ್ಮ್ ಅಷ್ಟೇ ಆಡ್ Advertisement अच्छा Advertisement ये दो शॉर्ट फ़ॉर्म Advertisement दो शॉर्ट फ़ॉर्म Add और Subtract ये क्या तो अ बट इसलिए Add आता है ना इधर लाने के लिए इसलिए Subtract आता है ना इधर लाने को बट इसलिए इस बंदर का Addition अधिक डिफरेंस अधिक क्या नाम होगा इसलिए करने को चलो इसलिए इतना बंदर अ इतना बंदर Add Addition Okay Addition ठीक है इसलिए ये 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 हम स ಇದನ್ನ ಎರಡು ತರ ಹೇಳಬಹುದು ಒಂದು ನೀವು ಅಡ್ರೆಸ್ ಅಂತ ಹೇಳಬಹುದು ಅಥವಾ ಅಡ್ರೆಸ್ ಅಂತ ಹೇಳ್ಬೋದು ಎರಡು ತರ ಇದನ್ನ ಹೇಳ್ತಾರೆ ಅಡ್ರೆಸ್ ಅಡ್ರೆಸ್ ಹಾ ಇದು ನೋಡಿ ಆನ್ ಅಂಡ್ ಕ್ಲಿಯನ್ ಅಡಿ ಕ್ವಟ್ ಅಡಿ ಕ್ವಟ್ ಸರಿ ಫಾರ್ಮಟ್ ಮಾಡಿದ್ನಾ ಅಡಿ ಕ್ವಟ್ ಸರಿ ಎ ಇದೆ ಇಲ್ಲಿ ಟಿ ಇ ಇದೆ ಅದು ಆದ್ನ ಅಡಿ ಕ್ವಟ್ ಇಲ್ಲಿ ನೋಡಿ ಈ ಅ ಅಡಿಕ್ವೇಟ್ ಅಲ್ಲ ಅಡಿಕ್ವಟ್ adequate तुम्हारे ज़रिये weight अंकित करता है, it's adequate, adequate. ना ये लो, इलेक्ट्रिक साइड टाइप करता है, इलेक्ट्रिक इलेक्ट्रिक लोगों को adjust, adjust, adjust. इलेक्ट्रिक इलेक्ट्रिक घाण्टा है, but ये तो pronunciation को ये मेरा तो option को एक सीरीज़ दिन ना हो, जान थर्ड लेको। I P L B तुम्हें तो clarity सीखने को, okay? So adjust. So guess words नोड़ actually, add, adapt, add, additional, additional, address ಅಜಸ್ಟ್ ಬಂದಾಗ ನೀವು ಡಿ ಸೈಲೆಕ್ಟ್ ಮಾಡ್ಕೋಬೇಕು ಬರೀ ನಾವು ನಾನು ಇಲ್ಲಿ ಡಿ ಬರ್ತಿಲ್ಲ ನೋಡಿ ಜಸ್ಟ್ ಓಕೆ ಲೆಟ್ ಸಿ ದ ನೆಕ್ಸ್ಟ್ ಸ್ಲೈಡ್ ನೆಕ್ಸ್ಟ್ ವರ್ಡ್ಸ್ ಯಾವ್ದಿದೆ ಅಂತ ನೋಡೋಣ ಹಾ ನೆಕ್ಸ್ಟ್ ವರ್ಡ್ಸ್ ಬಂದು ಈಗ ನಮಗೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸಿಂಪಲ್ ವರ್ಡ್ಸ್ ಇರ್ತವೆ ಬರ್ತಾ ಬರ್ತಾ ಸ್ವಲ್ಪ ಕಷ್ಟದ ವರ್ಡ್ಸ್ ಇರ್ತವೆ ಸೊ ಅದನ್ನ ಹೋಗೋದಕ್ಕೆ ನಮಗೆ ಈಸಿ ಆಗುತ್ತೆ ನಾನು ಹೇಳ್ದೆ ಅಡ್ಜಸ್ಟ್ಮೆಂಟ್ ಸೊ ಇಲ್ಲಿ ಡಿ ಮತ್ತೆ ಸೈಲೆಂಟ್ ಆಗುತ್ತೆ ಅಡ್ಜಸ್ಟ್ಮೆಂಟ್ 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 ಓಕೆ ಅಡ್ಜಸ್ಟ್ಮೆಂಟ್ ಅಲ್ಲ adjustments okay Hillary up me this tree administration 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 you're a know, uh, me needs to reach administration I get another mean is tree should administration okay me needs to eat at administrator least treat administrator. so adjustment administration administration administrator next ile admire ile i r e bandaga i r antu helbeku i r e ile bari i r fire wire tire right admire ad ma i r admire admission admission so s s i s s i o n bantu antu helidare shan antare baruthe s s i o n shan okay so admission admi I, I is, sure. Admission. Now admit, admit, admit admit. So you have you have admit, admit. So admire, admission, admit. Next one, do adopt, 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 Ad do. Oh, adopt, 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 A adopt, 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 एगल्ट तत्त्व फिट बौद्ध अतः बा एडल्ट एगल्ट तत्त्व फिट बौद्ध अतः बा एडल्ट ये रुनो फिट बौद्ध एडल्ट और एडल्ट ओके नेक्स्ट टू आई तो बाई नो दिया आ इनो नो री अ ड्वेंस एडवांस अतः बा एडवांस अमेरिकन सर ना ओके अब ಈ ವರ್ಡ್ಸ್ ನೋಡ್ತಾ ಹೋಗೋಣ ಇದೊಂದು ಅಡ್ಜಸ್ಟ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಅಡ್ಮಿስተರ್ ಅಡ್ಮಿನಿಸ್ಟ್ರೇಟರ್ ಅದ್ಮಾಯರ್ ಅಡ್ಮISSION ಅಡ್ಮಿಟ್ ಅಡಾಪ್ಟ್ ಅಡಲ್ಟ್ ಆರ್ ಅಡಲ್ಟ್ ಅಡ್ವಾನ್ಸ್ ಓಕೆ ರೈಟ್ ಈಗ ಇದರ मीनिंग ನೋಡಿ ಓಕೆ ಸೊ ಇದರ मीनिंग ಏನ ಅಂತ ನೋಡಿ ಸುಮ್ಮನೆ ಪದಗಳಲ್ಲಿ ಕೂಳು ಪ್ರಯೋಜನೆ ಇಲ್ಲ जस्ट मीनिंग ಸ್ವಲ್ಪ ತಿಳ್ಕೊಂಡಿದ್ರೆ ನಿಮಗೆ ರೀಡಿಂಗ್ ಮತ್ತೆ ರೈಟಿಂಗ್ ಇಂಪ್ರೂವ್ಸ್ ಸೊ ಅಪಾಯ ಅಂದ್ರೆ ಗಳಿಸು ಅಕ್ರಾಸ್ ಅಂದ್ರೆ ಮೂಲಕ ಅಡ್ಡ ಓಕೆ ಆಕ್ಟ್ ಅಂದ್ರೆ ಕೃತ್ಯ ಆಕ್ಷನ್ ಅಂದ್ರೆ ಕ್ರಿಯೆ ಆಕ್ಟಿವ್ ಅಂದ್ರೆ ಸಕ್ರಿಯ ಆಕ್ಟಿವಿಸ್ಟ್ ಅಂದ್ರೆ ಹೋರಾಟಗಾರ ಆಕ್ಟಿವಿಟಿ ಅಂದ್ರೆ ಚಟುವಟಿಕೆ ಆಕ್ಟರ್ ಅಂದ್ರೆ ನಟ ಆಕ್ಟ್ರೆಸ್ ಅಂದ್ರೆ ನಟಿ ಆಕ್ಚುಯಲ್ ಅಂದ್ರೆ ವಾಸ್ತವವಾಗಿ ಅಂದ್ರೆ ನಿಜವಾಗ್ಲು ಆಕ್ಚುಯಲಿ ಅಂದ್ರೆ ವಾಸ್ತವವಾಗಿ ಆಡ್ ಅಂದ್ರೆ ಜಾಹೀರಾತು ಅಡಾಪ್ಟ್ ಅಂದ್ರೆ ಹೊಂದಿಸು ಸರಿ ಹೊಂದು ಹೊಂದಿಕೊಳ್ಳು ಅಥವಾ ಅಳವಡಿಸಿಕೊಳ್ಳು ಇಷ್ಟು ಮೀನಿಂಗ್ ಇದೆ ನೋಡಿ ಆಡ್ ಅಂದ್ರೆ ಸೇರಿಸು ಅಡಿಷನ್ ಅಂದ್ರೆ ಸೇರ್ಪಡೆ ಅಡಿಷನಲ್ ಅಂದ್ರೆ ಹೆಚ್ಚುವರಿ ಅಡ್ರೆಸ್ ಅಂದ್ರೆ ವಿಳಾಸ ಅಂದ್ರೆ ತಕ್ಕ ಸರಿಯಾದ ಸರಿಯಾದ ತಕ್ಕ ತಕ್ಕ ಅದಕ್ಕೆ ಅಡ್ಜಸ್ಟ್ ಅಂದ್ರೆ ಹೊಂದಾಣಿಕೆ ಓಕೆ ಹೌದು ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಆಡಳಿತ ಅಡ್ಮಿನಿಸ್ಟ್ರೇಟ್ ಅಂದ್ರೆ ಆಡಳಿತಾಧಿಕಾರಿ ಅಡ್ಮಾರಿಯರ್ ಅಂದ್ರೆ ಮೆಚ್ಚುವುದು ಮೆಚ್ಚುಗೆ ಅಡ್ಮಿಷನ್ ಅಂದ್ರೆ ಪ್ರವೇಶ ಅಡ್ಮಿಟ್ ಅಂದ್ರೆ ಒಪ್ಪಿಕೊಂಡು ಅಡೋನ್ ಸೆಂಟ್ ಅಂದ್ರೆ ಕಿಶೋರ ಅಥವಾ ಹದಿಹರೆಯ ದವನು ಹದಿಹರೆಯ ಕಿಶೋರಿ ಹದಿಹರೆಯ ಅಥವಾ ಇಲ್ಲಿ ಎರಡು ಆಗ್ಬೋದು ಅಡೋಲ್ ಸೆಂಟ್ ಎರಡು ಆಗ್ಬೋದು ಸ್ತ್ರೀಲಿಂಗ ಪುಲಿಂಗ ಎರಡು ಓಕೆ ಓಕೆ ನೆಕ್ಸ್ಟ್ ಅಡಾಪ್ಟ್ ಅಂದ್ರೆ ದತ್ತುಪಡೆ ಅಡಲ್ಟ್ ಅಂದ್ರೆ ವಯಸ್ಕ ಅಡ್ವಾನ್ಸ್ ಅಂದ್ರೆ ಮುನ್ನಡೆ ಅಡ್ವಾನ್ಸ್ಡ್ ಅಂದ್ರೆ ಮುನ್ನಡೆದಿರುವ ಮುನ್ನಡೆದ ಓಕೆ ಅಡ್ವಾಂಟೇಜ್ ಇದು ನಾನು ನಿಮಗೆ ಹೇಳಿಲ್ಲ ಬಟ್ ಸುಮ್ಮನೆ ವರ್ಡ್ಸ್ ತಿಳ್ಕೊಳ್ಳಿ ಅಡ್ವಾಂಟೇಜ್ ಅಂದ್ರೆ ಲಾಭ ಅಡ್ವೆಂಚರ್ ಅಂದ್ರೆ ಸಾಹಸ ಅಡ್ವರ್ಟೈಸಿಂಗ್ ಅಂದ್ರೆ ಜಾಹೀರಾತು ಅಡ್ವಾಯ್ಸ್ ಅಂದ್ರೆ ಸಲಹೆ ಅಡ್ವಾಯ್ಸ್ ಅಂದ್ರೆ ಸಲಹೆ ನೀಡು ಅಡ್ವೈಸರ್ ಸಲಹೆಗಾರ ಅಡ್ವೊಕೇಟ್ ವಕೀಲ ಒಫ್ಲಾಯರ್ ವಿಚಾರ ಅಥವಾ ವಿಷಯ ಪರ್ಫೆಕ್ಟ್ ಪ್ರಭಾವ ಬೀರು ಅಥವಾ ಪ್ರಭಾವಿಸು ಇದು ಅಫೋರ್ಡ್ ಅಂದ್ರೆ ಹೊರೆ ಓಕೆ ಸೊ ಇರೋದು ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಈ ಕಡೆ ನಾನು ನಿಮಗೆ ಡಿಸ್ಕಸ್ ಮಾಡಿಲ್ಲ ಮೀನ್ ನಾನು ವರ್ಡ್ಸ್ ಅನ್ನ ಹೇಳಿಲ್ಲ ಮೂವತ್ತು ವರ್ಡ್ಸ್ ಇಪ್ಪತ್ತೇಳು ವರ್ಡ್ಸ್ ಮಾತ್ರ ನಾವು ಡಿಸ್ಕಸ್ ಮಾಡಿದ್ವಿ ಓಕೆನಾ ಸೊ ಈ ವರ್ಡ್ಸ್ ಹೇಗೆ ಪ್ರೊನೌನ್ಸ್ ಮಾಡ್ತೀರಾ ಪ್ರೊನೌನ್ಸಿಯೇಷನ್ ಹೇಗೆ ಪ್ರೊನೌನ್ಸಿಯೇಷನ್ ಹೇಗೆ ನಾವು ಅದನ್ನ ಇಂಪ್ರೂವ್ ಮಾಡ್ಕೋಬೇಕು ಓದ್ತಾ ಇರಬೇಕು ಪದೇ ಪದೇ ನೀವು ಇದನ್ನ ಡೈಲಿ ಈ ವರ್ಡ್ಸ್ ಅನ್ನ ಪ್ರಾಕ್ಟೀಸ್ ಮಾಡಿ ಅವಾಗ ಏನಾಗುತ್ತೆ ನಿಮಗೆ ಸರಿಯಾದ ಉಚ್ಚಾರಣೆ ಗೊತ್ತಾಗ್ತಾ ಹೋಗುತ್ತೆ ಓಕೆ ಸ್ನೇಹಿತರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ನೀವು ನನಗೆ ಒಂದು ಲೈಕ್ ಅನ್ನು ಕೊಡುವಾಗ ನನ್ನ ಎಲ್ಲ ವೀಡಿಯೋಸ್ ಲೈಕ್ ಕೊಡಿ ಇಷ್ಟ ಆದ್ರೆ ಅಂಡ್ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫಸ್ಟ್ ಆಫ್ ಆಲ್ ಎಲ್ಲ ಕಡೆ ಇದನ್ನ ಈ ವಿಡಿಯೋ ಶೇರ್ ಮಾಡಿ ಓಕೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹಾಗೆ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಕ್ಲಿಕ್ ಮಾಡುವುದು ಮಾತ್ರ ನಿಮಗೆ ಬರುತ್ತೆ ಓಕೆನಾ ಹಾಗಾದ್ರೆ ಸ್ನೇಹಿತರೆ ಈ ವಿಡಿಯೋ ಇಲ್ಲಿಗೆ ಮುಗಿತು ಮುಂದಿನ ವೀಡಿಯೋಸ್ನ ಕಾಯ್ತಾ ಇರಿ ಡೈಲಿ ವೀಡಿಯೋ ಅಪ್ಲೋಡ್ ಅಪ್ಲೋಡ್ ಆಗುತ್ತೆ ಡೈಲಿ ಎರಡು ವೀಡಿಯೋ ಅಪ್ಲೋಡ್ ಆಗುತ್ತೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ದಯವಿಟ್ಟು ಎಲ್ಲ ವೀಡಿಯೋಸ್ ನೋಡಬಹುದು ನೀವು ಇಂಗ್ಲೀಷ್ ಸೂಪರ್ ಆಗಿ ಫಸ್ಟ್ ಓದಲಿಕ್ಕೆ ಕಲಿ ಆಮೇಲೆ ಇದೇ ಚಾನಲ್ ಅಲ್ಲಿ ನಾನು ಸ್ಪೀಕಿಂಗ್ ಸ್ಪೋಕನ್ ಇಂಗ್ಲೀಷ್ ಬೇಕು ಎಲ್ಲ ವೀಡಿಯೋಸ್ ಹಾಕ್ತೀನಿ ಓಕೆ ಮುಂದಿನ ವೀಡಿಯೋ ಭೇಟಿ ಆಗೋಣ ಅಲ್ಲಿ ಬರೀ ನನ್ನ ಡೇ